ಇದ್ದೀನಿ. ನಾನು ಹೇಳ್ತಾ ಇದ್ದೀನಿ, ಮುಸ್ಲಿಂ ಸಮುದಾಯದವರು ಇಡೀ ದೇಶಾದ್ಯಂತ ಈ ವಿಚಾರದಲ್ಲಿ ದೊಡ್ಡ ಮಟ್ಟದ ಆಂದೋಲನ ಶುರು ಮಾಡಬೇಕು. ಅವ್ರ ಜೊತೆ ನಾವಿದ್ದೀವಿ. ನಾವು ಸುಪ್ರೀಂ ಕೋರ್ಟಲ್ಲಿ ಕಾಂಗ್ರೆಸ್ ಪಕ್ಷದವರು ದಾವೆ ಹೂಡಿದ್ದೀವಿ. ಅದು ನೋಟಿಸ್ ಸರ್ವ್ ಆಗಿದೆ, ಇಮಿಡಿಯೇಟ್ ಆಗಿ ಆರ್ಗ್ಯುಮೆಂಟ್ ಬರುತ್ತೆ. ಇಡೀ ದೇಶದಲ್ಲಿ 8,72,000 waqf ಪ್ರಾಪರ್ಟೀಸ್ಗಳಿದ್ದಾವೆ. waqf ವ್ಯಾಪ್ತಿಗೆ ಬರುವಂಥ ಜಮೀನಿನ ಮೊತ್ತ 38 ಲಕ್ಷ ಎಕರೆ, 38 ಲಕ್ಷ ಎಕರೆ. Karnataka ಒಂದರಲ್ಲೇ 62,830 ಪ್ರಾಪರ್ಟಿಗಳಿದ್ದಾವೆ. 5,96,516 ಎಕರೆ ಇದೆ. ಈ waqf property, Waqf board, it's being controlled by respective state governments. ಜನರಲ್ಲಿ ತಪ್ಪು ಅಭಿಪ್ರಾಯವನ್ನು ಸೃಷ್ಟಿ ಮಾಡುವಂಥ ಕೆಲಸವನ್ನು ಬಿಜೆಪಿಯವರು ಮಾಡ್ತಾವ್ರೆ. waqf ಮಂಡಳಿ, waqf ಬೋರ್ಡು, waqf ಆಸ್ತಿಗಳನ್ನು ಸಂಪೂರ್ಣವಾಗಿ ಕಂಟ್ರೋಲ್ ಮಾಡ್ತಾ ಇರುವಂಥದ್ದು ಆಯಾ ರಾಜ್ಯಗಳ ಸರ್ಕಾರಗಳು. I am making it very very clear. ಇಡೀ ದೇಶದಲ್ಲಿ ಅಫ್ಕೋರ್ಸ್ 32 waqf ಬೋರ್ಡ್ಗಳಿವೆ, 32 waqf ಬೋರ್ಡ್ಗಳಿದಾವೆ. ಹಿಂದೂಗಳದ್ದು ಕಂಪೇರ್ ಮಾಡ್ತೀನಿ ನಾನು. Total area of Hindu religious institutions ಇಡೀ ದೇಶದಲ್ಲಿ ಬರೀ 4 ರಾಜ್ಯಗಳು ಹೇಳ್ತೀನಿ. ತಮಿಳುನಾಡಲ್ಲಿ ಹಿಂದೂ ಟೆಂಪಲ್ಗಳು ರಿಲಿಜಿಯಸ್ ಸಂಬಂಧಪಟ್ಟಿರುವಂಥ ಜಮೀನು 4,47,000 ಎಕರೆ ಇದೆ. ಆಂಧ್ರ ಪ್ರದೇಶದಲ್ಲಿ 4,65,000 ಎಕರೆ ಇದೆ. ತೆಲಂಗಾಣದಲ್ಲಿ 87,000 ಎಕರೆ ಇದೆ. Karnataka ದಲ್ಲಿ 4,35,000 ಎಕರೆ ಇದೆ. ಬರೀ 4 ರಾಜ್ಯದ್ದೇನೆ ಸುಮಾರು 14 ಲಕ್ಷ ಎಕರೆ ಇದೆ. 28 ರಾಜ್ಯಗಳದ್ದು ಹೇಳ್ತಾ ಇಲ್ಲ ನಾನು. ನಾನು ಮುಸ್ಲಿಮ್ಸ್ waqf ಬೋರ್ಡ್ದು ಹೇಳಿದೆ 38 ಲಕ್ಷ ಎಕರೆ ಅಂತ. ನಮ್ಮ Karnataka ಸೌತ್ ಇಂಡಿಯಾದಲ್ಲಿ ಬರೀ 4 ರಾಜ್ಯಗಳದ್ದೇ 13 ಲಕ್ಷ ಎಕರೆ ಹಿಂದೂಗಳು ರಿಲಿಜಿಯಸ್ಸು ಇನ್ಸ್ಟಿಟ್ಯೂಷನ್ಸು ದೇವಸ್ಥಾನದ್ದು ಪ್ರಾಪರ್ಟಿಗಳು ಎಕರೆ ಇದೆ. They are also being controlled by state ಗೌರ್ಮೆಂಟ್ಸೇನೆ. ಮುಜರಾಯಿ ಇಲಾಖೆ ಅಂತ ನಮ್ಮ ರಾಜ್ಯದಲ್ಲಿದೆ. ತೆಲುಗು ದೇಶಂ ದೇವಸ್ಥಾನ TTD ಇದೆಯಲ್ಲ, ಅವ್ರ ವ್ಯಾಪ್ತಿನಲ್ಲಿ 7,023 ಎಕರೆ ಇದೆ. 7,023 ಎಕರೆ ಅವ್ರದ್ದು ಸರ್ಕಾರನೇ ಸೂಪರ್ವಿಷನ್ ಮಾಡುತ್ತೆ, ಯಾವುದು ಪ್ರೈವೇಟ್ ಪ್ರಾಪರ್ಟಿ ಇಲ್ಲ. ಇವರು ಬಿಲ್ ತರ್ತಾ ಇರುವಂಥದ್ದು ಉದ್ದೇಶ ಏನು? ಇಡೀ ರಾಜ್ಯದಲ್ಲಿ, ಮೈಸೂರಲ್ಲಿರಬೇಕು, ರಾಜ್ಯದಲ್ಲಿರ್ಬೋದು, ದೇಶದಲ್ಲಿರ್ಬೋದು, waqf ಪ್ರಾಪರ್ಟಿ ಅಲ್ಲ, ಎಲ್ಲ ಬಹುತೇಕ ಎಲ್ಲ ಮಸೀದಿಗಳು they are all coming under Waqf properties. ಕೆಲವು ಸೆಕ್ಷನ್ಸ್ಗಳನ್ನ ಇಂಟ್ರಡ್ಯೂಸ್ ಮಾಡಿದ್ದಾರೆ. Section 3 sub clause C1, ಅದ್ರಲ್ಲಿ ಏನು ಹೇಳ್ತಾನೆ? Proposed insertion of section 3C sub clause 1, any government property identified or declared as Waqf property before or after the commencement of this act Shall not deem to be the waqf property ಅಂತಾರೆ. Shall not deem to be waqf property hereafter. ಈ ಬಿಲ್ ಬಂದಾಗಿಂದ waqf ಪ್ರಾಪರ್ಟಿ ಅಂತ ಯಾವುದು ಡಿಕ್ಲೇರ್ ಮಾಡ್ಕೊಂಡಿದ್ದೀರಿ, ಹೊಸದಾಗಿ ಬಿಲ್ ಬಂದಾದಮೇಲೆ ಅದು they are not waqf properties ಅಂತ ಅರ್ಥ. ಅಂದರೆ ಯಾರ ಪ್ರಾಪರ್ಟಿ ಅದು? waqf ಪ್ರಾಪರ್ಟಿ ಅಲ್ಲ ಅಂತ ಅಂದರೆ ಯಾರ್ದದು? ಅದಕ್ಕೊಂದು ಸಬ್ ಕ್ಲಾಸ್ ಹಾಕ್ತಾನೆ. ಆಯಾ ಜಿಲ್ಲಾಧಿಕಾರಿಗಳು ಪೇಪರ್ ನೋಟಿಫಿಕೇಶನ್ ಕೊಡಬೇಕಂತೆ. ಈ ಜಾಗ ಈದ್ಗಾ ಮೈದಾನ ಮೈಸೂರಲ್ಲಿ ತಿಲಕ್ ನಗರದಲ್ಲಿದೆ, ಈ ಜಾಗ ನಿಮ್ದು ಯಾರ್ದಾದ್ರೂ ಸೇರಿದ್ದಾಗಿದ್ದರೆ ನೀವು 15 ದಿವಸ ನಿಮಗೆ ಟೈಮ್ ಕೊಡ್ತೀವಿ, ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡ್ಬೋದು. ಅಲ್ಲಿರೋನು ಯಾರೋ ಒಬ್ಬ ಬರ್ತಾನೆ, ರಾಮಸ್ವಾಮಿ ಅಂತ, ಸರ್ ನಮ್ಮ ಮುತ್ತಾತಂದು ಜಾಗ ಇದು, ಯಾವುದೋ ಒಂದು ಪತ್ರ ಇದೆ ನಮ್ಮ ಹತ್ರ ಕೈಯಲ್ಲಿ ಬರೆದಿರೋದು, ಅದಿದು ನಮಗೆ ಸೇರಿದ್ದು ಸ್ವಾಮಿ ಅಂತ ಬಂದು ಒಂದು ಅರ್ಜಿ ಕೊಡ್ತಾನೆ. ಯಾರಿಗೆ? DCಗೆ. ಮುಸ್ಲಿಮ್ಸು ಒಂದಷ್ಟು ಜನ ಬಂದು ಇದು ನಮ್ಮದು ಸ್ವಾಮಿ ಅಂತ ಏನಾದ್ರು ಕೊಡ್ಬೋದು, ರೈಟಿಂಗಲ್ಲಿ ಕೊಡ್ಬೋದು, ಕೊಡ್ದೇನೆ ಇರ್ಬೋದು. ಫೈನಲ್ ಆಗ ಜಾಗ ಯಾರ್ದು ಅಂತ ತೀರ್ಮಾನ ಮಾಡುವಂಥ ಸಂಪೂರ್ಣವಾದ ಅಧಿಕಾರ DCಗೆ ಬಿಟ್ಟವ್ರೆ. DC ಏನು ಫೈನಲ್ ತೀರ್ಮಾನ ತಗೋತಾರೆ ಅದೇ ಫೈನಲ್ ಅಂತೆ. That cannot be question before the law, before any court. You cannot go to court at all. Tomorrow Ramaswamy ಮುತ್ತಾತ ಬೊಮ್ಮಸ್ವಾಮಿ ಅಂತ ಯಾರೋ ಇದ್ದ, ಅವನದು ಜಮೀನು ಅಂತ DC ಅವ್ರು ಏನೋ ತೀರ್ಮಾನ ಮಾಡಿ ಅವನು ಕೊಟ್ಟರು ಅಂತ ಇಟ್ಕೊಳ್ಳಿ, ಅದಷ್ಟೇ ಮುಗೀತು, ಅದು ಅವನಿಗೆ ಸೇರುತ್ತದು. ಇದು ಸೆಕ್ಷನ್ 3 ಸಬ್ ಕ್ಲಾಸ್ 1. ನಾನು ಹೇಳ್ತಾ ಇಲ್ಲ, ಆ್ಯಕ್ಟ್ನ ತಗೊಂಬಂದಿರೋದನ್ನ ನಾನು ಹೇಳ್ತಾ ಇದ್ದೀನಿ. ನಾನು ಹೊಸದ ಯಾವುದು ಹುಟ್ಟಾಕ್ಕೊಂಡು ಹೇಳ್ತಾ ಇಲ್ಲ. ಮಸೀದಿಗಳು ಅದು completely they are going to be under the control of respective district collectors ಅಂದರೆ ಡೆಪ್ಟಿ ಕಮಿಷನರ್ಸ್. ಅಲ್ಲೇನಾದರೂ ಮಾಡಿಫೈ ಮಾಡಬೇಕು, ಸುಣ್ಣ ಹೊಡಿಬೇಕು, ಬಣ್ಣ ಹೊಡಿಬೇಕು, ಪೂಜೆ ಮಾಡಬೇಕು, ಇನ್ನೊಂದು ಮಾಡಬೇಕು, ಮತ್ತೊಂದು ಮಾಡಬೇಕು ಅಂದರೆ ಜಿಲ್ಲಾಧಿಕಾರಿಗಳಿಂದ, ಜಿಲ್ಲಾ ಅಡ್ಮಿನಿಸ್ಟ್ರೇಷನ್ಯಿಂದ ನೀವು ಅನುಮತಿ ತಗೋಬೇಕು. ಜಿಲ್ಲಾಧಿಕಾರಿಗಳು ಅಲ್ಲಿ ಯಾವುದೋ ಇನ್ನೊಂದು ಯಾವುದೋ ಮೆರವಣಿಗೆ ಇದೆ, ರಾಮನವಮಿ ಹಬ್ಬ ಇದೆ, ನೀನು ಇವತ್ತು ನಮಾಜ್ ಮಾಡೋಂಗಿಲ್ಲ ಅಂದರೆ ಇವ್ರು ಮಾಡೋಂಗಿಲ್ಲ. ಬೆಳಗ್ಗೆ 10ರಿಂದ 11 ಗಂಟೆಗೆ ಅಷ್ಟೇ ನಮಾಜ್ ಮಾಡಬೇಕು ಅನ್ನುವಂಥದ್ದು ಇವ್ರು ಡೈರೆಕ್ಷನ್ಸ್ ಕೊಟ್ಟರೆ ಅಷ್ಟಕ್ಕೆ ಮಾಡಬೇಕು. ಇದು ವಕ್ಫ್ನಲ್ಲಿ ತಂದಿರುವಂಥ ಕಾನೂನುಗಳ ಚೇಂಜಸ್. ಇನ್ನೊಂದು ಹೇಳ್ತಾನೆ, individual waqf institution after acquiring the waqf property has to apply to the survey authorities like any other individual and get the survey done.
ಯಾವುದೋ ಒಂದು ಪ್ರಾಪರ್ಟಿ ವಕ್ಕಿಗೆ ಸಂಬಂಧಪಟ್ಟಿರುವಂಥದ್ದು, waqf ಬೋರ್ಡ್ಗೆ ಸಂಬಂಧಪಟ್ಟಿರುವಂಥದ್ದು, ಅವನು ಸರ್ವೆ ಡಿಪಾರ್ಟ್ಮೆಂಟ್ಗೆ ಹೇಳಿ ಸ್ವಾಮಿ ನಮಗೆ ಎಲ್ಲ ಪೂರ್ತಿ ಹಕ್ಕು ಬಾಧ್ಯತೆಯನ್ನು ಒದಗಿಸ್ಕೊಡಿ ಅಂತ ಹೇಳ್ಬೇಕವ. ಆ ಸರ್ವೆ ಡಿಪಾರ್ಟ್ಮೆಂಟಲ್ಲಿ ಡಾಕ್ಯುಮೆಂಟ್ಸ್ ಇರ್ತಾವೋ ಇಲ್ವೋ ಏನೋ ಎತ್ತೋ ಅನ್ನುವಂಥದ್ದು ಒಂದು ಅರ್ಥ ಆಗಲ್ಲ. BJP ruled ಸ್ಟೇಟಲ್ಲಂತೂ 100ಕ್ಕೆ 100ರಷ್ಟು ಮುಸ್ಲಿಮ್ಸ್ ವಿರುದ್ಧ ಕೊಡ್ತಾರೆ ಅವರು. 38 ಲಕ್ಷ ಪ್ರಾಪರ್ಟಿ, ಎಕರೆ ಪ್ರಾಪರ್ಟಿ ಇಡೀ ದೇಶದಲ್ಲಿ ಏನಿದೆ ಅವ್ರದ್ದು waqf ಪ್ರಾಪರ್ಟಿ, ಅಷ್ಟನ್ನು ಕಿತ್ಕೊಂಡು ಬರೀ 8 ಲಕ್ಷ ಎಕರೆಗೆ ಇಳಿಸ್ಬೋದು. 30 ಲಕ್ಷ ಎಕರೆ ಅಷ್ಟು ಯಾರ್ಯಾರಿಗೆ ಬೇಕಾದ್ರೂ ಕೊಡುವಂಥ ಕೆಲಸವನ್ನು ಮಾಡುವಂಥದ್ದಕ್ಕೆ ಒಂದು ಅವಕಾಶವನ್ನು ತಂದಿರುವಂಥದ್ದು ಭಾಳ ಸ್ಪಷ್ಟವಾಗಿ ಇಲ್ಲಿ ಕಾಣ್ತಾ ಇದೆ. ಇಲ್ಲಿ ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಆಮೇಲೆ ಇನ್ನೊಂದು, ಆ waqf ಬೋರ್ಡಲ್ಲಿ ಕಮಿಟಿನಲ್ಲಿ MAಗಳು, MLAಗಳು ಮೆಂಬರ್ಗಳಾಗಿರ್ತಿದ್ರು, MPಗಳು ಮೆಂಬರ್ಗಳಾಗಿರ್ತಿದ್ರು, ಲೋಕಲ್ MLA, local MP, ಆಮೇಲೆ ಮುಟ್ಟಾವಲ್ಲಿ ಆ್ಯಂಡ್ ಲೀಗಲ್ ಮೆಂಬರ್. ಮುಟ್ಟಾವಲ್ಲಿ ಅಂದರೆ ಏನೋ ಅಬ್ರಾರ್
ಸರ್, ಅಲ್ಲಿರೋ ಇಮಾಮ್.
ಇಮಾಮು, ಆ್ಯಂಡ್ ಲೀಗಲ್ ಮೆಂಬರ್. ಈ ಪ್ರಪೋಸ್ಡ್ ಅಮೆಂಡ್ಮೆಂಟ್ ಏನು ಮಾಡವ್ರೆ ಇಲ್ಲಿ, ಇದನ್ನೆಲ್ಲ ಕಿತ್ತಾಕ್ಬಿಟ್ಟವ್ರೆ. ಇದನ್ನ ಕಿತ್ತಾಕ್ಬಿಟ್ಟು the state government is authorised to nominate as per its wisdom. ಆ waqf ಬೋರ್ಡಲ್ಲಿ ಒಳಗಡೆ ಇರುವಂಥವ್ರು ಇವ್ರು ಯಾರನ್ನು ನಾಮಿನೇಟ್ ಮಾಡ್ತಾರೋ ಅವರು ಇರ್ತಾರೆ. MP ಇರಲ್ಲ, MLA ಇರಲ್ಲ, ಮುಟಾವಳಿ ಇರಲ್ಲ, ಇನ್ನೊಬ್ಬಿರಲ್ಲ, ಮತ್ತೊಬ್ಬಿಲ್ಲ. ಇವ್ರನ್ನ ಯಾರನ್ನು ಬೇಕಾದ್ರೂ ನಾಮಿನೇಟ್ ಮಾಡ್ಬೋದು. RSSನವ್ರನ್ನ 3 ಜನ ಕಳಿಸ್ಬೋದು, ಬಜರಂಗ್ ದಳದವ್ರನ್ನ ಒಂದಿಬ್ಬರನ್ನ ಕಳಿಸ್ಬೋದು. ಇದು ವ್ಯವಸ್ಥೆ. Besides, addition to of non-Muslims in the board is discriminatory as the community other than Muslims are managing their own religious properties. This amendment is not in consonance with the principle of democratic principle election. ಇದಲ್ಲದೇನೆ waqf ಬೋರ್ಡಲ್ಲಿ ನಾನ್ ಮುಸ್ಲಿಮ್ಸ್ಗೂ ಅವಕಾಶ ಮಾಡಿಕೊಟ್ಟವ್ರು.
ಇಬ್ಬರಿಗೆ ಇಬ್ಬರು.
ಅದೇ ಈ depending on type of land, acre ಮೇಲೆ ಅದು 10 ಜನ ಇದ್ದರೆ ಎಷ್ಟು ಜನ, 8 ಜನ ಇದ್ದರೆ ಎಷ್ಟು, 5 ಜನ ಇದ್ದರೆ ಎಷ್ಟು ಜನ ಆಗಬೇಕು ಅನ್ನುವಂಥದ್ದು ಅವ್ರ ತೀರ್ಮಾನ DC ಮಾಡ್ತಾರೆ. ಆ ಇಬ್ಬರು ನಾನ್ ಮುಸ್ಲಿಮ್ಸ್ ಅಂದರೆ ಯಾರು ಬೇಕಾದ್ರೂ ಆಗ್ಬೋದು. RS ಬಂದು ಕೂತ್ಕೊಬೋದು ಅಲ್ಲಿ, ಗೊತ್ತಿಲ್ಲ ನಮಗೆ. ನಾನು ಒಂದು ಪ್ರಶ್ನೆ ಕೇಳ್ತೀನಿ. ಈಗ ಚಾಮುಂಡಿ ಬೆಟ್ಟದ ಅಥಾರಿಟಿ ಮಾಡಿದ್ದೀವಿ, ಅದರಲ್ಲಿ ನಾಮಿನೇಟ್ ಮೆಂಬರ್ಸ್ ಇದ್ದಾರೆ, ಅದರಲ್ಲಿ ಒಂದು ಇಬ್ಬರು ಮುಸ್ಲಿಮ್ಸು ಇಬ್ಬರು ಕ್ರಿಶ್ಚಿಯನ್ಸ್ನ ಹಾಕ್ಬೋದಾ? ಇಬ್ಬರು ಮುಸ್ಲಿಂ TTDನಲ್ಲಿ ಈಗ ಕಮಿಟಿ ಇದೆ, ಅಲ್ಲಿ ಬೇರೆ ಕಮ್ಯುನಿಟಿ ಬೇರೆ ರಿಲಿಜಿಯರ್ನ ಹಾಕ್ಬೋದಾ? ಅಲ್ಲ, BJP ಹೇಳ್ಬೇಕು, ಹಾಕ್ಬೋದಾ? ಹಾಕುವಂಥದ್ದಿದ್ರೆ ಇವ್ರಿಗೂ ಅವಕಾಶ ಮಾಡಿಕೊಡಿ. ಇಲ್ಲಿ ಮಾತ್ರ ತರುವಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ. ನಾನು ಹೇಳ್ತಾ ಇದ್ದೀನಿ, ಮುಸ್ಲಿಂ ಸಮುದಾಯದವರು ಇಡೀ ದೇಶಾದ್ಯಂತ ಈ ವಿಚಾರದಲ್ಲಿ ದೊಡ್ಡ ಮಟ್ಟದ ಆಂದೋಲನ ಶುರು ಮಾಡಬೇಕು. ಅವ್ರ ಜೊತೆ ನಾವಿದ್ದೀವಿ. ನಾವು ಸುಪ್ರೀಂ ಕೋರ್ಟಲ್ಲಿ ಕಾಂಗ್ರೆಸ್ ಪಕ್ಷದವರು ದಾವೆ ಹೂಡಿದ್ದೀವಿ. ಅದು ನೋಟಿಸ್ ಸರ್ವ್ ಆಗಿದೆ, ಇಮ್ಮಿಡಿಯೇಟಾಗಿ ಆರ್ಗ್ಯುಮೆಂಟಿಗೆ ಬರುತ್ತೆ.